ದೀಪಕರದಲ್ಲಿ ಪಿಡಿದು ಕಾಣದೆ ಕೂಪದೊಳು ಬಿದ್ದಂತೆ ವೇದ ಮಹೋಪನಿಷದರ್ಥಗಳ ನಿತ್ಯದಿ ಪೇಳುವವರೆಲ್ಲ ಶ್ರೀಪವನ ಮುಖ ವಿನುತನ ಮಲ ಸ್ವರೂಪಗಳ ವ್ಯಾಪಾರ ತಿಳಿಯದೆ ಪಾಪ ಪುಣ್ಯಕ್ಕೆ ಜೀವ ಕರ್ತೃ ಅಕರ್ತೃ ಹರಿಯಂಬ.
ಉನ್ನತ ಪ್ರಾರ್ಥಿತ ಶೇಷ ಸಂಸಾಧಕಂ ಸನ್ನುತ ಲೌಕಿಕಾನಂದದ ಶ್ರೀಪದಂ ಭಿನ್ನ ಕರ್ಮಾಶ್ರಯ ಪ್ರಾಣಿ ಸಂಪ್ರೇರಕಂ ತನ್ನ ಕಿಂ ನೀತಿ ವಿದ್ವಸ್ತು ಮೀಮಾಂಸಿತಂ ಪ್ರೀಣಯಾಮೋ ವಾಸುದೇವಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಶ್ವಾಸಸಂಧಿ ಪದ್ಯ 12. ದೀಪಕರದಲ್ಲಿ ಪಿಡಿದು ಕಾಣದೆ ಕೂಪದೊಳು ಬಿದ್ದಂತೆ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀಹರಿಯ ಸಕಲ ಕ್ರಿಯೆಗಳ ರಹಸ್ಯವನ್ನು ಅರಿಯದೆ ಪಾಪ ಪುಣ್ಯಾದಿ ಸಕಲ ಕರ್ಮಗಳಿಗೂ ಜೀವನೇ ಕರ್ತೃನೆಂದು ಶ್ರೀಹರಿಯು ಕರ್ತೃನಲ್ಲವೆಂದು ಹೇಳುವರು. ವಿದ್ವಾಂಸರಾದರೂ ಅನುಸಂಧಾನ ಜ್ಞಾನರಹಿತರೆಂದು ತಿಳಿಸುತ್ತಾರೆ. ವೇದಾದಿ ಶಾಸ್ತ್ರಗಳನ್ನು ಬಲ್ಲ ಪಂಡಿತರಾದರೂ ಉತ್ತಮ ಜ್ಞಾನಾನುಸಂಧಾನ ರಹಿತರಾಗಿದ್ದರೆ ಅಜ್ಞಾನ ರೂಪ ಕೂಪದಲ್ಲಿ ಬೀಳುತ್ತಾರೆಂದು ತಿಳಿಸುತ್ತಾರೆ. ಅಂಧಕಾರವನ್ನು ನೀಗಲು ದೀಪಗಳನ್ನು ಕರದಲ್ಲಿ ಹಿಡಿದು ಮಾರ್ಗವನ್ನು ಸರಿಸುತ್ತಾ ಸಾಗುತ್ತೇವೆ. ಈ ದೀಪವು ಕೈಯಲ್ಲಿ ದೀಪವನ್ನು ಹಿಡಿದಿರುವವನಿಗೂ ಮತ್ತು ಅವನ ಜೊತೆಯಲ್ಲಿ ನಡೆಯುತ್ತಿರುವ ಇತರರಿಗೂ ಮಾರ್ಗದರ್ಶಕವಾಗಿರುವುದು. ಇತರರಿಗೆ ದೀಪದ ಬೆಳಕಿನಿಂದ ಮಾರ್ಗ ತೋರಿಸುತ್ತಾ ತಾನು ಮಾರ್ಗದಲ್ಲಿರುವ ಬಾವಿ ಅಥವಾ ಗುಂಡಿಯಲ್ಲಿ ಬೀಳುವಂತೆ ಅನಂತ ಕಲ್ಯಾಣ ಗುಣಗಣ ಪರಿಪೂರ್ಣನಾದ ಅಪ್ರಮೇಯನನ್ನು ಅವರವರ ಯೋಗ್ಯತಾನುಸಾರ ತಿಳಿಸುವ ಜ್ಞಾನ ಭಂಡಾರವೇ ಋಗಾದಿ ಚತುರ್ವೇದಗಳು. ವೇದಸಾರಭೂತವಾದ ಇತರೆಯಾದಿ ಉಪನಿಷತ್ತುಗಳು, ತದನುಸಾರಿಯಾದ ಪುರಾಣಾದಿ ಸ್ಮೃತಿಗಳು, ಬ್ರಹ್ಮಸೂತ್ರ ಇತಿಹಾಸಾದಿ ಸಚ್ಛಾಸ್ತ್ರಗಳು, ಇಂತಹ ಋಗ್ವೇದಗಳನ್ನು ಮಹೋಪನಿಷತ್ತುಗಳನ್ನು ನಿತ್ಯವೂ ಅವಲೋಕಿಸುತ್ತಾ ಅದರ ಅಂತರಾರ್ಥಗಳನ್ನು ಪಾಠ ಪ್ರವಚನಗಳ ಮೂಲಕ ಇತರರಿಗೆ ಬೋಧಿಸುತ್ತಾ ಇರುವ ಅಧ್ಯಯನ ಸಂಪನ್ನರು ಪಂಡಿತೋತ್ತಮರು ತಾವೇ ಕರ್ತೃರೆಂಬ ಅಭಿಮಾನದಿಂದ ಅಜ್ಞಾನ ರೂಪವಾದ ಕೂಪದಲ್ಲಿ ಬೀಳುವರು. ಸಚ್ಛಾಸ್ತ್ರಗಳಿಂದ ಪರಮ ಮುಖ್ಯತ್ವೇನ ಪ್ರತಿಪಾದ್ಯನಾದ ಶ್ರೀ ಪರಮಾತ್ಮನು ಶ್ರೀ ಲಕ್ಷ್ಮೀದೇವಿಯರಿಂದ ಜೀವೋತ್ತಮರಾದ ಶ್ರೀ ವಾಯುದೇವರೇ ಮೊದಲಾದ ಸಕಲ ದೇವತಾ ಪರಿವಾರದಿಂದ ಎಲೈ ಮಹಾಪ್ರಭುವೇ, ನೀನೇ ಸರ್ವಕರ್ತೃನು, ಸರ್ವಪ್ರೇರಕನು, ಸರ್ವನಿಯಾಮಕನು, ನೀನೇ ಸಕಲ ಜೀವರ ಬಿಂಬನು, ನಾವು ನಿನ್ನ ಕ್ರಿಯೆಯಂತೆ ನಡೆಯುವ ನಿನ್ನ ಪ್ರತಿಬಿಂಬಭೂತರು ಎಂದು ಚೆನ್ನಾಗಿ ಸಂಸ್ತುತ್ಯಮಾನನಾದವನು ಬಿಂಬನು. ಬಿಂಬನನ್ನು ವೇದಶಾಸ್ತ್ರಾದಿ ಸಂಪನ್ನರಾದ ಪಂಡಿತರು ಪಾಪ ಪುಣ್ಯ ಕರ್ಮಗಳಿಗೆಲ್ಲ ಜೀವನೇ ಕರ್ತೃನು, ಶ್ರೀಹರಿಯು ಅಕರ್ತೃನು, ಪಾಪ ಪುಣ್ಯ ಸಕಲ ಕರ್ಮಗಳು ಜೀವನಿಂದಲೇ ನಡೆಯುವವು. ಏಕೆಂದರೆ ವಿಧಿ ನಿಷೇಧಗಳೆಲ್ಲವೂ ಜೀವನನ್ನೇ ಕುರಿತು ಹೇಳಿದ್ದು. ಶ್ರೀಹರಿಯು ಅವುಗಳಿಂದ ದೂರನು. ನಮ್ಮ ಅನಾದಿ ಕರ್ಮಾನುಸಾರ ನಮ್ಮ ಸ್ವಬುದ್ಧಿಯಿಂದಲೇ ಪಾಪ ಪುಣ್ಯಾದಿ ಸಕಲ ಕರ್ಮಗಳು ನಡೆಯುವವು. ಪ್ರಯತ್ನವೆಲ್ಲ ಮನುಷ್ಯನದು, ಫಲಪ್ರದತ್ವ ಮಾತ್ರ ಶ್ರೀ ಪರಮಾತ್ಮನಿಗೆ ಸೇರಿದ್ದು ಎಂದು ಹೇಳುತ್ತಾ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಎಂಬ ಗೀತಾ ವಚನ ರೀತ್ಯ ಇಚ್ಛಾಶಕ್ತಿ, ಪ್ರಯತ್ನ ಇವೆಲ್ಲವೂ ಜೀವನಿಂದಲೇ ಪ್ರವರ್ತಿತವಾಗಿರುವವು. ದೇವರು ನಮಗೆ ಸ್ವತಂತ್ರ ಕೊಟ್ಟಿದ್ದಾನೆ, ನಮಗೆ ಯುಕ್ತಾಯುಕ್ತ ರೂಪವಾದ ವಿವೇಚನಾ ಬುದ್ಧಿ ಇದೆ. ಆ ದತ್ತ ಸ್ವಾತಂತ್ರ್ಯದಿಂದ ನಾವು ಸಕಲ ಸಂಕಲ್ಪ ಮಾಡುತ್ತೇವೆ. ಇಂತಹ ಕೆಲಸ ಮಾಡಬೇಕೆಂಬ ಇಚ್ಛೆ ನಮ್ಮ ಮನಸ್ಸಿನಲ್ಲಿ ಸಹಜವಾಗಿ ಹುಟ್ಟುವುದು. ಅದರಿಂದಲೇ ಕಾರ್ಯಪ್ರಯತ್ನದಲ್ಲಿ ತೊಡಗುತ್ತೇವೆ. ನಾವು ಮಾಡುವ ಕರ್ಮಗಳಿಗನುಸಾರವಾಗಿ ಶ್ರೀ ಪರಮಾತ್ಮನು ಫಲವನ್ನು ಮಾತ್ರ ಕೊಡುತ್ತಾನೆ. ಕರ್ತೃತ್ವ ಶಕ್ತಿ ಜೀವನದು, ಫಲಪ್ರದತ್ವ ಮಾತ್ರ ದೇವರದ್ದು. ಈ ರೀತಿಯಲ್ಲಿ ಅಪವ್ಯಾಖ್ಯಾನ ಮಾಡಿ ಶ್ರೀ ಪರಮಾತ್ಮನ ಸರ್ವಕರ್ತೃತ್ವ ಗುಣಕ್ಕೆ ಅಪಚಾರ ಮಾಡುವವರು ದೀಪ ಹಿಡಿದಿದ್ದರೂ ಬಾವಿಯಲ್ಲಿ ಬಿದ್ದವನಂತೆ ಆಗುತ್ತಾರೆ. ಈ ದೃಷ್ಟಾಂತದಲ್ಲಿ ಸಚ್ಛಾಸ್ತ್ರಗಳು ದೀಪ ಸದೃಶ, ವೇದೋಪನಿಷತ್ತುಗಳ ಅಂತರಾರ್ಥ ದೀಪದ ಬೆಳಕಿನ ಸದೃಶ, ನಡೆಯುವ ಮಾರ್ಗವು ಮೋಕ್ಷ ಪಥ ಸದೃಶ, ಅಂಧಕಾರವೇ ಅಜ್ಞಾನ, ಉತ್ತಮ ಜ್ಞಾನಾನುಸಂಧಾನ ರಾಹಿತ್ಯವೇ ಕೂಪದಲ್ಲಿ ಬೀಳುವುದು. ಸಚ್ಛಾಸ್ತ್ರಗಳನ್ನು ಇತರರಿಗೆ ಬೋಧಿಸುವುದು ಪರೋಪದೇಶ ಪಾಂಡಿತ್ಯ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣ.